ಹಲೋ ನನ್ನ ಪ್ರೀತಿಯ ಕನ್ನಡಿಗರೇ, ಎಲ್ಲರಿಗೂ ಫ್ರಮ್ pratej at India YouTube ಚಾನಲ್ಗೆ ಸ್ವಾಗತ. ಈ ದಿನ ನಾವು ಇಸ್ಕಾನ್ ಟೆಂಪಲ್ಗೆ ಹೋಗಿದ್ವಿ. ಬೆಂಗಳೂರಲ್ಲಿರೋ ಫೇಮಸ್ ಆಗಿರೋ ಇಸ್ಕಾನ್ ಟೆಂಪಲ್ನ ನೋಡಬೇಕಂತ ಹೋಗಿದ್ವಿ. ಅಲ್ಲಿ ಎಷ್ಟು ಪ್ರಶಾಂತವಾಗಿ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚೆನ್ನಾಗಿದೆ. ಅಲ್ಲೇ ಮಹಾಲಕ್ಷ್ಮಿ ಲೇಔಟಲ್ಲಿ ನನ್ನ ಮಗ ಓದ್ತಿರೋದ್ರಿಂದ, ಅವ್ನು ಹಾಸ್ಟೆಲಲ್ಲಿರೋದ್ರಿಂದ ಅವನನ್ನು ನೋಡಬೇಕಂತ ಹೋಗಿದ್ವಿ. ಆವಾಗ ಅವನು ನಮ್ಮನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದ. ಹಂಗೆ ಅಲ್ಲಿ ನಿಂತ್ಕೊಂಡು ನೋಡಿದರೆ ಮೆಟ್ರೋ ಹೋಗೋದು ಕಾಣಿಸ್ತಾ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡೋಕ್ಕೆ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ. ಹಂಗೆ ಇಲ್ಲಿ ಹೋಗಬೇಕಾದ್ರೆ ಎಷ್ಟು ಜನ ಇದ್ದರು ಅಂದರೆ, ಇದು ಫೇಮಸ್ ಪ್ಲೇಸ್ ಆಗಿರೋದ್ರಿಂದ ಬೆಂಗಳೂರಲ್ಲಿ ಇಲ್ಲಿ ಯಾವಾಗಲೂ ಜನ ಇದ್ದೇ ಇರ್ತಾರೆ. ಎಷ್ಟು ಚೆನ್ನಾಗಿದೆ ಈ ದೇವಸ್ಥಾನ ಅಂದರೆ, ರಾಧಾಕೃಷ್ಣ ಮಂದಿರ ಆಗಿರೋದ್ರಿಂದ ತುಂಬ ಜನ ಇಷ್ಟಪಟ್ಟು ಇಲ್ಲಿಗೆ ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತಿರ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ನನ್ನ ಮಗ ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು <laughs> ನೋಡ್ತಿದ್ದಾರೆ ನೋಡಿ. ಹಂಗೆ ಒಳಗೆ ಹೋಗ್ತಾ ಇದ್ವಿ. ಇಲ್ಲಿ ಫೋಟೋ ತೆಗಿಬಾರ್ದು ಅಂತ ಇದೆ, ಆದರೂ ಕೂಡ ವಿಡಿಯೋ ಮಾಡಬಾರ್ದು, ಫೋಟೋ ತೆಗಿಬಾರ್ದು ಅಂತಲೂ ಬೋರ್ಡ್ ಹಾಕಿದ್ರು. ಆದರೂ ಕಾಣಲಾರ್ದಂಗೆ ನೋಡ್ತಾ ತೆಗಿತಾ ಹೋಗ್ತಾ ಇದ್ವಿ. ಇಲ್ಲಿ ಹರಿನಾಮ ದ್ವಾರ ಅಂತ, ಇಲ್ಲಿ ಒಳಗೆ ಹೋಗ್ತಾ ಇದ್ದಂಗೆ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ ಅಂತೇಳಿ 108 ಬಾರಿ ಇಲ್ಲಿ ಹೇಳಬೇಕಾಗಿರುತ್ತೆ. ಒಳಗೆ ಹೋಗ್ತಾ ಹೋಗ್ತಾ ಎಲ್ಲ ಸುತ್ತ ಎಲ್ಲ ನೋಡಿದ್ವಿ. ಎಷ್ಟು ಚೆನ್ನಾಗಿತ್ತು, ಎಷ್ಟು ಪ್ರಶಾಂತವಾಗಿತ್ತು ಈ ಜಾಗ ಅಂದರೆ ತುಂಬ ಚೆನ್ನಾಗಿತ್ತು. ಅಲ್ಲಿಗೆ ಹೋದ್ಮೇಲೆ ಮೈಂಡ್ ಅಂತೂ ಫುಲ್ ರಿಲ್ಯಾಕ್ಸ್ ಆಯಿತು ನನಗೆ. ಎಷ್ಟು ಚೆನ್ನಾಗಿದೆ ಅಲ್ಲ ಪ್ಲೇಸ್ ಅಂಥೇಳಿ. ನಾನು ಫಸ್ಟ್ ಟೈಮ್ ಈ ಪ್ಲೇಸ್ ನೋಡ್ತಾ ಇರೋದ್ರಿಂದ ನಂಗೆ ತುಂಬ ಖುಷಿ ಆಯಿತು ಇದು ನೋಡ್ತಾ ನೋಡ್ತಾ. ನನ್ನ ಮಗ ಅಂತೂ ತುಂಬ ಖುಷಿಯಾಗಿದ್ದ. ಅವನು ತುಂಬ ಸರಿ ನೋಡಿದ್ದಾನೆ, ಆದರೂ ನಮಗೆ ತೋರಿಸ್ಬೇಕಂತ ಕರ್ಕೊಂಡು ಹೋಗಿದ್ದ. ಇಲ್ಲಿ ಒಂದೊಂದು ಪ್ಲೇಸಿಗೂ ಒಂದೊಂದು ಇದು ಒಂದೊಂದು ಹೆಜ್ಜೆಗೂ ಒಂದೊಂದು ಸರಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ ಅಂತೇಳಿ ಹೇಳಬೇಕು. ಆವಾಗ 108 ಹೆಜ್ಜೆ ಇಡೋದ್ರಿಂದ 108 ಬಾರಿ ಈ ನಾಮ ಸ್ಮರಣೆ ಮಾಡಿದರೆ ನಮ್ಮ ಮನಸ್ಸಲ್ಲಿರೋದನ್ನು ದೇವರಿಗೆ ಮುಟ್ಟಿಸ್ತೀವಿ ಅಂತ ಅರ್ಥ. ನಾವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋದು ಇಲ್ಲಿ ನಂಬಿಕೆ ಇರೋದ್ರಿಂದ ಇಲ್ಲಿ ನಾನು ಅಷ್ಟೇ ಇದೇ ನಾಮ ಜಪ ಮಾಡ್ತಾ ಒಳಗೆ ಹೋದ್ವಿ. ಅಲ್ಲಿ ಒಳಗೆ ಫೋಟೋ ತೆಗಿಬಾರ್ದು ಅಂತ ಹೇಳಿದ್ದಕ್ಕೆ ನನ್ನ ಕೈಯ ಅಡ್ಡ ಇಟ್ಬಿಟ್ಟಿದ್ದೀನಿ, ಅವ್ರಿಗೆ ಗೊತ್ತಿರ್ಲಾರ್ದಂಗೆ ವಿಡಿಯೋ ಮಾಡಿಕೊಂಡೆ. ಇಲ್ಲಿ ಎಷ್ಟು ಚೆನ್ನಾಗಿತ್ತಂದರೆ ಈ ಪ್ಲೇಸು ತುಂಬ ಚೆನ್ನಾಗಿತ್ತು. ನನಗಂತೂ ಫುಲ್ಲು ಮೈಂಡ್ ರಿಲ್ಯಾಕ್ಸ್ ಆಯಿತು.
ನನ್ನ ಮಗ ಅಂತೂ ತುಂಬ ಖುಷಿ ಪಡ್ತಾ ಇದ್ದ, ಯಾಕಂದರೆ ಅವನಿಗೆ ನಮ್ಮ ಜೊತೆ ಹೋಗ್ಬೇಕಂತ ಆಸೆ ಇತ್ತೇನೋ, ಅದಕ್ಕೆ ನಮ್ಮನ್ನು ಕರ್ಕೊಂಡು ಅವನೇ ಎಲ್ಲ ದಾರಿ ಎಲ್ಲ ತೋರಿಸಿರೋದು. ನಮಗೂ ಅಷ್ಟು ಗೊತ್ತಿರಲಿಲ್ಲ ಈ ಪ್ಲೇಸು. ಅವನೇ ಕರ್ಕೊಂಡು ಹೋಗಿ ಹೋಗಲೇಬೇಕಂತ ಹಠ ಮಾಡಿ ಕರ್ಕೊಂಡು ಹೋಗಿರೋದ್ರಿಂದ ನಾವು ಹೋಗ್ತಾಯಿದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ ದೇವಸ್ಥಾನ, ತುಂಬ ಸುಂದರವಾಗಿದೆ. ಇದನ್ನು ಓದಬೇಕು ಅಂದರೆ ನೀವು ವಿಡಿಯೋ ಪಾಸ್ ಮಾಡಿ ಜೂಮ್ ಮಾಡಿ ಓದ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಹೋಗ್ತಾ ಇದ್ವಿ, ಒಳಗೆ ಹೋದ್ವಿ. ಹೋಗ್ತಾ ಮತ್ತು ಅಲ್ಲೊಂದು ನಾನು ಸಂಜೆ ಹೊತ್ತು ಹೋಗಿದ್ರಿಂದ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದರೆ, ಸುಮ್ಮನೆ ಸುತ್ತ ಸೂರ್ಯ ಮುಳುಗೋ ಹೊತ್ತಲ್ಲಿ ಎಷ್ಟು ಸುಂದರವಾಗಿ ಕಾಣ್ತಿತ್ತು ಅಲ್ಲಿ ಸುತ್ತ ಅಂದರೆ, ತುಂಬ ಪ್ರಶಾಂತವಾಗಿತ್ತು, ಮನಸ್ಸಿಗೆಲ್ಲ ನೆಮ್ಮದಿಯಿಂದ ಇದ್ವಿ. ಹಾಗೆ ಅಲ್ಲಿ ಸ್ವಲ್ಪ ಫೋಟೋಸ್ ತಕ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ವಾರಕ್ಕೊಂದ್ಸರಿ ದೇವಸ್ಥಾನಕ್ಕೆ ವಿಸಿಟ್ ಕೊಡೋದ್ರಿಂದ ಮನಸ್ಸಿಗೇನೋ ಒಂಥರ ನೆಮ್ಮದಿ ಇರುತ್ತೆ. ನಮ್ಮ ಭಾರತ ದೇಶನೇ ಹಾಗೆ ಅಲ್ವಾ. ಇದು ಒಳಗಡೆ ಇಸ್ಕಾನ್ ಟೆಂಪಲ್ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ ಇಲ್ಲಿ ಫೋಟೋ ತೆಗಿಯೋ ಹಾಗಿಲ್ಲ, ಆದರೂ ನಾನು ಯಾರಿಗೂ ಗೊತ್ತಿರಲಾರ್ದಂಗೆ ವಿಡಿಯೋ ಮಾಡಿದ್ದೀನಿ. ನೋಡಿ ಇದು ಒಳಗಡೆ, ಫುಲ್ ಒಳಗಡೆ. ಹಾಗೆ ಇಲ್ಲಿ ಸುತ್ತ ಈ ಥರ ಇರೋದನ್ನು ನೋಡಿದ್ವಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಪ್ಲೇಸ್ ಎಲ್ಲ. ಇಲ್ಲಿಂದ ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಿಂಗೆ ಹಿಂಗೆ ಹೋಗ್ತಾ ಇಲ್ಲಿ ಪ್ರಸಾದ ಕೊಟ್ಟರು, ಪ್ರಸಾದ ತಗೊಂಡು ತಿಂದ್ವಿ. ಈ ವಿಡಿಯೋ ನನ್ನ ಮಗ ಮಾಡಿರೋದ್ರಿಂದ ಸ್ವಲ್ಪ ಈ ಥರ ಮಾಡಿದ್ದಾನೆ. ನೋಡಿ ಎಷ್ಟು ಚೆನ್ನಾಗಿದೆ. ಪ್ರಸಾದ ಅಂತೂ ತುಂಬ ಟೇಸ್ಟಿಯಾಗಿತ್ತು, ಹಂಗಾಗಿ 2 ಸರಿ ತಗೊಂಡು ತಿಂದ್ವಿ. ಹಾಗೆ ನೋಡಿ.